ಮಲೈ ತುಡಿ ಇದು. ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಅಲ್ಲಿ ಇನ್ನೂ ಇನ್ನೂ ಕಟ್ಟಿಗೆ ಹಾಕ್ತಾರ ಅದಕ್ಕೆ. ಇನ್ನೂ ಕಟ್ಟಿಗೆ ತಂದು ಹಾಕಿ ಇನ್ನೂ ಜಾಸ್ತಿ ಮಾಡ್ತಾರ. ಪೂರಾ ಒಂದ್ ಮನುಷ್ಯನ್ ತಲೆ ಮ್ಯಾಲ ಹೋಯ್ತು ಉರಿ, ಅಷ್ಟು ಇರ್ತೈತೆ ಅಲ್ಲಿ. ಅದ್ರಾಗ ದೇವ್ರು ಹೋತಾನ. ಏನ್ರಿ, ಏನು ರೀ, ಯಾಕೆ ಹಿಂಗ್ ಹೇಳ್ತಾ ಇದ್ದೀರಾ? ಮನು ಬ್ರದರ್, ಏನಾಯ್ತು? ಏನ್ರಿ ಏನ್ರಿ ಅಂದ್ರೆ ನಂಗೆ ಅರ್ಥ ಆಗ್ತಿಲ್ಲ. ಯಾರು ಆಂಟಿ? ಆಂಟಿನಾ? ಎಲ್ಲಿದ್ದಾರೆ ಆಂಟಿ? ಆಂಟಿ ಅಲ್ಲ ರೀ, ಅದು ದೇವ್ರದು. ಎದುರು. ಹಾ, ವಾವ್ ಅಂತ. ಹೌದು, ಇದು ದೇವಸ್ಥಾನ. ಇದೇ ಮಸೂತಿ. ನಮ್ಮ ಮನೆ ಬಾಗಿಲಿಗೆ ಇದೆ ಮಸೂತಿ. ಇದು ನೋಡಿ, ನಮ್ಮ ಹೊಸ್ಲ ಇದು. ಇದೇ ದೇವಸ್ಥಾನ, ಇದೇ ಮಸೂತಿ. ಅದು ಬಂದ್ಬಿಟ್ಟು ಆಂಜನೇಯ ದೇವಸ್ಥಾನ. ಹಿಂದ್ಗಡೆ ದೇವತೆ ಇದ್ದಾರೆ. ಇದು ಅಗಸಿ ಬಾಗ್ಲು ಇಲ್ಲ ಐತಲ್ಲ, ಅಲ್ಲಿ ಕಮಾನ್ ಕಾಣ್ತಾ ಇದೆ ನೋಡಿ, ಅದು ಅಗಸಿ ಬಾಗ್ಲು ಅದು. ಇದು ನಮ್ಮ ಮನೆ ಕಟ್ಟಿ. ಇದೇ ನಮ್ಮ ಮನೆ. ಅಗಸಿಯಾಗೆ ಇರೋದು ನಮ್ಮ ಮನೆ. ಎಲ್ಲ ಡೀಟೇಲ್ಸ್ ತಗೊಳ್ರಿ. ಪ್ರೀತಿಯಲ್ಲಿ ಮೋಸ, ಕೈಯಲ್ಲಿ ಇತ್ತು samosa. Hi, welcome to live. Thank you live join ಆಗಿದೆ. ಹೇಗಿದ್ದೀರಾ ಸುರೇಶ್? ಎಷ್ಟು ದಿನ ಆಯ್ತು ಬಂದಿಲ್ಲ. Thank you so much live ಬಂದಿದ್ದಕ್ಕೆ. ಓ ಸಿದಿ ಹಬ್ಬ ಇದು ಬಾಬಾ ಅಯ್ಯೋ. ಹಾ, ಮಸೂದಿ ಹಬ್ಬ. ಹಾಯ್, ಯಾಕೆ ನಗ್ತಾ ಇದೀಯಾ ತಮ್ಮ? ಯಾವ ಊರಕ್ಕ ಇದು? Yadgir brother. Kundapur brother, welcome to live. Thank you live join ಆಗಿದ್ದಕ್ಕೆ. ನಮ್ದು ಯಾದಗಿರಿ ಬ್ರದರ್. ಊಟ ಮಾಡಿದ್ರ ಬ್ರದರ್? ಏನು ಹೆಸರು ದೇವರೇ ಇದು ಅಲ್ವಾ? ಇನ್ನೊಂದ್ಸತಿ ಹೇಳ್ತೀನಿ ನೋಡು. ಪ್ರೀತಿಯಲ್ಲಿ ಮೋಸ, ಕೈಯಲ್ಲಿ ಇತ್ತು ಸಮೋಸ. <laughs> ಚೆನ್ನಾಗಿದೆಯಾ ರಾಹುಲ್? ನನ್ನ ಮನೆ ಮೇಲೆ ಬಂದ್ಬಿಟ್ಟೆ. ಎಷ್ಟ್ ಚೆನ್ನಾಗಿದೆ ಗಾಳಿ. ಅದು ದೇವತಿ ಗುಡಿ. ವಾ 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 ಅಲ್ವಾ? ನಿಮ್ಮ ಮಗಳ ಆ ಕಡೆ ಇದ್ದಾಳೆ, ಬೋಗನ್ ಅಲ್ಲಿದ್ದಾಳೆ. ಇಲ್ಲೆಲ್ಲ ಮೀಟಿಂಗ್ ಮಾಡ್ತಾವ್ರೆ ಅಲ್ಲಿ. ಅಲ್ಲೇ ಇರೋದು ಮಗಳು. ವೈಟ್ ಆಗಿ ಕಾಣಿಸ್ತಿದೆ ಡ್ರೆಸ್ಸು, ಅದೇ ಮಗಳು. ಇದೆಲ್ಲ ಬಂದ್ಬಿಟ್ಟು, ಅಯ್ಯೋ, ನನ್ ಮೇಲ್ ಬರಕ್ ಇಷ್ಟ ಇಲ್ಲ, ಕೆಳಗಡೆ ಹೋಗ್ತೀನಿ, ಗಾಳಿ ಜಾಸ್ತಿ.
ಸಾಯಿರಾಮ್. ಏನೋ ನೋಡ್ಸೋಣ ಅಂತ ಬಂದೆ, ಏನು ಸರಿಯಾಗಿ ಕಾಣ್ತಾ ಇಲ್ಲ. Ganesh brother, welcome to live. Thank you Ganesh brother, like join ಆಗಿದ್ದಕ್ಕೆ. ನಮ್ದು ಶಾಪುರ್ ಅಕ್ಕ. ಹೌದಾ? ಹಾ, ನಾನು ಇಲ್ಲೇ ಇದ್ದೇನೆ ನೋಡ್ರಿ ಕಡಮಗೆರೆಯಾಗ. ನಿಮ್ದು ಶಾಪುರ್ ಅಂದ್ರೆ ನಮ್ದು ಕಾಡಂಗೇರಿ. ಸವಿಸೀಸ್ ಅಂತ ಇದ್ರೆ ಹೇಳಿ ಗಣೇಶ ಬ್ರದರ್, ಊಟ ಮಾಡಿದ್ರಾ? ಹಾಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಬೇರೆ ಯಾರಾದ್ರೂ ಹೈಡಲ್ಲಿದ್ರೆ ಮೆಸೇಜ್ ಹಾಕಿ. ಪ್ರೀತಿಯಲ್ಲಿತ್ತು ಮೋಸ, ಕೈಯಲ್ಲಿತ್ತು ಸಮೋಸ. ಯಾರದು ನಿಮಗೆ ಹಿಂದಿಯಲ್ಲಿ ಮೆಸೇಜ್ ಮಾಡಿದ್ದು ಅಮ್ಮ? ಅದು ಪುನೀತ್ ರಾಜ್ಕುಮಾರ್ ಅಂತ ಯಾರೋ ಗೊತ್ತಿಲ್ಲ, ನೀವೇ ಇರ್ಬೇಕು ಅನ್ಕೊಂತೀನಿ. ಏ ಹುಡುಗರ, ಎಷ್ಟು ಗದ್ಲ ಅದು. ವಾವ, ನಾನು ಹೇಳ್ದಾಗೆಲ್ಲ ನೀನು ವಾವ ವಾವ ಅನ್ನು. ತುಂಬಾ ಚೆನ್ನಾಗಿದಾವೆ ಇವ್ರ ಚಾನಲ್ ಹೆಸರುಗಳು, ಒಂದೊಂದಾಗಿ ಬರ್ಬೇಕು. ಸುರೇಶ್, ಒಂದೊಂದ್ ಚಾನಲ್ ತಗೊಂಬನ್ನಿ ನೋಡೋಣ. ನಮ್ ತಮ್ಮ ನಿಮ್ ಚಾನಲ್ ಹೆಸರುಗಳೆಲ್ಲ ನೋಡ್ಬೇಕು.